ರಾಷ್ಟ್ರೀಯ ಭಾವೈಕ್ಯತೆ ಎಂದರೆ ಒಂದು ರಾಷ್ಟ್ರದ ಜನತೆ ಭಾಷೆ, ಧರ್ಮ, ಜಾತಿ, ಸಂಸ್ಕೃತಿ, ಪ್ರದೇಶ ಇತ್ಯಾದಿಗಳ ವಿಭಿನ್ನತೆಗಳಿದ್ದರೂ ಸಹ ಒಗ್ಗಟ್ಟಿನಿಂದ, ಸಹಕಾರದಿಂದ ಒಂದೇ ಕುಟುಂಬದ ಸದಸ್ಯರಂತೆ ಜೀವನ ನಡೆಸುವುದಾಗಿದೆ. ಭಾರತ ದೇಶವು ಬಹುಭಾಷಾ, ಬಹುಸಾಂಸ್ಕೃತಿಕ, ಬಹುಧಾರ್ಮಿಕ ರಾಷ್ಟ್ರವಾಗಿದ್ದರೂ ಸಹ ರಾಷ್ಟ್ರೀಯ ಭಾವೈಕ್ಯತೆಯ ಬಲದಿಂದ ಇಂದು ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಸತ್ತಾತ್ಮಕ ರಾಷ್ಟ್ರವಾಗಿ ಗುರುತಿಸಿಕೊಂಡಿದೆ. ಭಾರತದ ಇತಿಹಾಸವನ್ನು ನೋಡಿದರೆ ಹಲವು ವಿದೇಶಿ ಆಕ್ರಮಣಕಾರರು ನಮ್ಮನ್ನು ವಿಭಜಿಸಲು ಪ್ರಯತ್ನಿಸಿದರು. ಆದರೆ ನಮ್ಮ ಹಿರಿಯರು, ಸ್ವಾತಂತ್ರ್ಯ ಹೋರಾಟಗಾರರು, ತಾತ್ವಿಕರು ಹಾಗೂ ಸಾಮಾಜಿಕ ಸುಧಾರಕರು ಎಲ್ಲರಲ್ಲಿಯೂ ಏಕತೆಯೇ ಶಕ್ತಿ ಎಂಬ ಬಲಿಷ್ಠ ಸಂದೇಶವನ್ನು ಹರಡಿದರು. ಅದರ ಫಲವಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಎಲ್ಲ ಧರ್ಮ, ಜಾತಿ, ಭಾಷೆಗಳ ಜನರು ಒಂದಾಗಿ ಹೋರಾಡಿ ದೇಶವನ್ನು ಮುಕ್ತಗೊಳಿಸಿದರು. ರಾಷ್ಟ್ರೀಯ ಭಾವೈಕ್ಯತೆ ಸಮಾಜದಲ್ಲಿ ಶಾಂತಿ, ಸಹಬಾಳ್ವೆ, ಪ್ರಗತಿ ಮತ್ತು ಅಭಿವೃದ್ಧಿಗೆ ಆಧಾರವಾಗುತ್ತದೆ. ದೇಶದಲ್ಲಿ ಒಗ್ಗಟ್ಟು ಇದ್ದರೆ ಮಾತ್ರ ಜನರಲ್ಲಿಯೂ ದೇಶಭಕ್ತಿ ಬಲವಾಗಿ ಬೆಳೆದು ಬರುತ್ತದೆ. ಈ ಭಾವನೆ ರಾಷ್ಟ್ರವನ್ನು ಬಲಿಷ್ಠವಾಗಿಸಿ ವಿಶ್ವದ ವೇದಿಕೆಯಲ್ಲಿ ಗೌರವವನ್ನು ಗಳಿಸುತ್ತದೆ. ಆದರೆ ಇಂದಿನ ಕಾಲದಲ್ಲಿ ಪ್ರಾದೇಶಿಕತೆ, ಜಾತ್ಯತೀತತೆ, ಧಾರ್ಮಿಕ ಅಸಹಿಷ್ಣುತೆ, ಭಾಷಾ ವೈಷಮ್ಯ ಇತ್ಯಾದಿ ಸಮಸ್ಯೆಗಳು ರಾಷ್ಟ್ರೀಯ ಭಾವೈಕ್ಯತೆಗೆ ಸವಾಲು ಆಗಿವೆ. ಸಾಮಾಜಿಕ ಜಾಲತಾಣಗಳ ದುರುಪಯೋಗ, ರಾಜಕೀಯ ಸ್ವಾರ್ಥ, ಮತೀಯ ಸಂಘರ್ಷಗಳು ಒಗ್ಗಟ್ಟಿಗೆ ಧಕ್ಕೆಯುಂಟು ಮಾಡುತ್ತಿವೆ. ಇಂತಹ ಸಂದರ್ಭಗಳಲ್ಲಿ ನಾವು ಎಲ್ಲರೂ ವಸುಧೈವ ಕುಟುಂಬಕಂ ಎಂಬ ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ನೆನಪಿಸಿಕೊಳ್ಳಬೇಕು. ರಾಷ್ಟ್ರೀಯ ಏಕತೆಯನ್ನು ಕಾಪಾಡಲು ಪ್ರತಿಯೊಬ್ಬ ನಾಗರಿಕನೂ ತನ್ನ ಹೊಣೆಗಾರಿಕೆಯನ್ನು ನಿಭಾಯಿಸಬೇಕು. ಶಿಕ್ಷಣದ ಮೂಲಕ ಮಕ್ಕಳಲ್ಲಿ ಸಮಾನತೆ, ಸಹೋದರತ್ವ, ಸಹಿಷ್ಣುತೆ ಮತ್ತು ದೇಶಭಕ್ತಿ ಬೆಳೆಸಬೇಕು. ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾಷ್ಟ್ರೀಯ ಹಬ್ಬಗಳು ಜನರಲ್ಲಿರುವ ಭಿನ್ನತೆಗಳನ್ನು ಮೀರಿ ಒಗ್ಗಟ್ಟಿನ ಸಂಕೇತವಾಗುತ್ತವೆ. ಸರ್ಕಾರದ ಜೊತೆಗೆ ಪ್ರತಿ ನಾಗರಿಕರು ದೇಶದ ಏಕತೆಗೆ ತಾವು ನೀಡಬೇಕಾದ ಕೊಡುಗೆಯನ್ನು ಅರಿತು ಕಾರ್ಯನಿರ್ವಹಿಸಿದಾಗ ಮಾತ್ರ ನಿಜವಾದ ರಾಷ್ಟ್ರೀಯ ಭಾವೈಕ್ಯತೆ ಸಾಧ್ಯವಾಗುತ್ತದೆ.
ಹೀಗಾಗಿ ರಾಷ್ಟ್ರೀಯ ಭಾವೈಕ್ಯತೆ ಎಂದರೆ ಕೇವಲ ಒಂದು ಮಾತಲ್ಲ, ಅದು ನಮ್ಮ ಜೀವನ ಶೈಲಿ, ನಮ್ಮ ಮನೋಭಾವ, ನಮ್ಮ ದೇಶದ ಶಕ್ತಿ. ನಾವು ಯಾವ ಧರ್ಮದವರಾಗಿದ್ದರೂ, ಯಾವ ಭಾಷೆ ಮಾತನಾಡಿದರೂ, ಯಾವ ಜಾತಿಗೆ ಸೇರಿದವರಾಗಿದ್ದರೂ ನಾವು ಎಲ್ಲರೂ ಭಾರತೀಯರು ಎಂಬ ಅರಿವು ಸದಾ ನಮ್ಮ ಹೃದಯದಲ್ಲಿ ಜೀವಂತವಾಗಿರಬೇಕು. ಇಂತಹ ದೃಢವಾದ ಏಕತೆಯ ಮೂಲಕವೇ ಭಾರತವು ವಿಶ್ವಗುರುವಾಗಲು ಸಾಧ್ಯ.